ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಹೇಳೋದ್ರ ಬದಲು ದೇವರ ನಾಮ ಜಪ ಮಾಡಿದಿದ್ರೆ ಮುಕ್ತಿ ದೊರೀತಾ ಇತ್ತು ಅನ್ನುವಂತಹ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆ ಪ್ರಜಾಪ್ರಭುತ್ವಕ್ಕೆ ಮಾಡಿರುವಂತಹ ಅಪಮಾನ ಅಂತ ಹೇಳಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೇಂದ್ರ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ವಿರೋಧಿ ಹೇಳಿಕೆಯ ಕುರಿತು ಬೆಳಗಾವಿಯ ಸುವರ್ಣಸೌಧದ ಬಳಿ ಮಾಧ್ಯಮಗಳು ಕೇಳಿದಂತಹ ಪ್ರಶ್ನೆಗೆ ಉತ್ತರವನ್ನ ಸಹ ನೀಡಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಅಂಬೇಡ್ಕರ್ ಅವರು ಹಾಗೆ ಸಂವಿಧಾನವನ್ನ ತಾವುಗಳು ನಾವುಗಳು ಪ್ರತಿಪಾದನೆಯನ್ನ ಮಾಡದೆ ಮತ್ತಿನ್ಯಾರು ಮಾಡೋದಕ್ಕೆ ಸಾಧ್ಯ? ಅಂಬೇಡ್ಕರ್ ಅವರು ನಮ್ಗೆ ಸಂವಿಧಾನ ಕೊಟ್ಟಂತವ್ರು, ಅವರಿಗೆ ನಾವೆಲ್ಲರೂ ಕೂಡ ಗೌರವವನ್ನ ಕೊಡೋದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಬಸವಣ್ಣ ಅವರ ಕಾಯಕವೇ ಕೈಲಾಸದ ತತ್ವದಲ್ಲಿ ನಾವೆಲ್ಲರೂ ಕೂಡ ನಂಬಿಕೆಯನ್ನ ಇಟ್ಟಿರುವವರು ಅಂತ ಕೂಡ ಹೇಳಿದ್ರು. ಇನ್ನು ಸಂವಿಧಾನಕ್ಕೆ ಮತ್ತು ಅಂಬೇಡ್ಕರ್ ಅವರಿಗೆ ಮಾಡಿರುವಂತಹ ಅಪಮಾನದ ಕುರಿತು ಹೆಚ್ಚಿನ ಚರ್ಚೆಯನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತಿಳಿಸಿದ್ದಾರೆ.
ಅಧಿವೇಶನ ಕೊನೆಯ ದಿನ ಅಮಿತ್ ಶಾ ಅವರ ಹೇಳಿಕೆ ನಮಗೆಲ್ಲ ದಿಗ್ಭ್ರಮೆ ಉಂಟು ಮಾಡಿದೆ. ಈ ದೇಶ ಉಳಿಸಿದಂತ ನಮಗೆ ಪ್ರಜಾಪ್ರಭುತ್ವ, ಸಂವಿಧಾನದ ರಕ್ಷಣೆ ಎಲ್ಲ ಸಮಾಜಕ್ಕೂ ಸಿಕ್ಕಿರೋದು ಅಂಬೇಡ್ಕರ್ ಅವರಿಂದ. ಅಂಬೇಡ್ಕರ್ ಅವ್ರ ಕಾನ್ಸ್ಟಿಟ್ಯೂಷನ್ ನಮಗೆ ಕೊಟ್ಟದಕ್ಕೆ ಇಡೀ ಪ್ರಪಂಚದಲ್ಲಿ ನಮಗೂ ಎಲ್ಲ, ನಾನು ಒಬ್ಬ ದೊಡ್ಡ ಹಿಂದೂ, ದೇವ್ರ ಮೇಲೆ ನಂಬಿಕೆ ಇರೋನು, ಕಾಯಕವೇ ಕೈಲಾಸ ಅಂತೇಳಿ ಬಸವಣ್ಣವ್ರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಅಂಬೇಡ್ಕರ್ ಹೆಸರನ್ನ ಪ್ರತಿಪಾದನೆ, ಸಂವಿಧಾನ ಹೆಸರು ಪ್ರತಿಪಾದನೆ ಮಾಡಿದ್ರೆ ಇನ್ಯಾರು ಮಾಡ್ತಾರೆ? ಅದಕ್ಕೆ ಎಲ್ಲರೂ ಕೂಡ ಅಂಬೇಡ್ಕರ್ಗೆ ಗೌರವ ಕೊಡ್ತಾ ಇದ್ದಾರೆ. ನೀವು ಅಂಬೇಡ್ಕರ್ ಅಂಬೇಡ್ಕರ್ ಹೇಳಿದ್ರೆ ಅದ್ರ ಬದಲು ದೇವ್ರ ಹೆಸರು ಹೇಳ್ತಾರೆ ಅಂದ್ರೆ ಮುಕ್ತಿ ಸಿಗ್ತದೆ, ದೇವ್ರ ಹೆಸರು ಹೇಳಿದ್ರೆ ಅಂದ್ರೆ ಅಂಬೇಡ್ಕರ್ ಹೆಸರು ಹೇಳಿದ್ರೆ ಮುಕ್ತಿ ಸಿಗಲ್ಲ ಅನ್ನೋ ಮಾತು ಬಂದ್ರೆ ನಮ್ಗಂತೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲರೂ ಕೂಡ ಅವಮಾನ. ಈ ವಿಚಾರದಲ್ಲಿ ಬಹಳ ಚರ್ಚೆ ಅವಶ್ಯಕತೆ ಇದೆ, ನೋಡೋಣ.
ಸರ್, ಈಗ ಇನ್ನೊಂದು ಸರ್, ಕೊನೆಯದಾಗಿ ಸರ್, KIADB ಇಂದ ಸಿದ್ಧಗಂಗಾ ಮಠಕ್ಕೆ ಸರ್ ನೋಟಿಸ್ ನೀಡಿರುವಂತ
ಸರ್ ಸರ್ ಸರ್, ನನಗೆ ಒಂದು ಸೆಕೆಂಡ್ ವಿಶ್ ಮಾಡಲಿ ಸರ್. ನನಗೆ ಒಂದು ಸೆಕೆಂಡ್ ಸರ್. ಸರ್ ಸರ್ ಸರ್,
sir,
ಕ್ರಿಸ್ಮಸ್ಗೆ wish ಮಾಡ್ತಾ ಇದ್ದೇವೆ ಎಲ್ಲರ ಪರವಾಗಿ. ಸಾಹೇಬರಿಗೆ ಶುಭವಾಗಲಿ ಮತ್ತು
ಸರ್, ರಾಹುಲ್ ಗಾಂಧಿ ಅವರು ಸಂವಿಧಾನವನ್ನ ಸರ್ KIADB ಇಂದ ಸರ್ ಸಿದ್ಧಗಂಗಾ ಮಠಕ್ಕೆ 70 ಲಕ್ಷ
ಏ ಗಾಡಿ ಗಾಡಿ
ಸರ್, ಮಠಕ್ಕೆ 70 ಲಕ್ಷ ರೂಪಾಯಿ ಕರೆಂಟ್ ಬಿಲ್ ಕಟ್ಟುವಂತೆ notice.
Thank you, all the best. ಏನ್ ಬಟ್ಟೆ ಇದು?
ಸರ್ ಮಠಕ್ಕೆ 70 ಲಕ್ಷ ರೂಪಾಯಿ ಸರ್.
ಅಲ್ಲಿ ಗಾಡಿ ಇದಲ್ಲ, ನಮ್ದಲ್ಲ, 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 ನಮ್ದಲ್ಲ ಗಾಡಿ. ಮುಂದೆ ಒಂದು ನಿಮಿಷ.
ಅಧಿವೇಶನ ಕೊನೆಯ ದಿನ ಅಮಿತ್ ಶಾ ಅವರ ಹೇಳಿಕೆ ನಮಗೆಲ್ಲ ದಿಗ್ಭ್ರಮೆ ಉಂಟು ಮಾಡಿದೆ. ಈ ದೇಶ ಉಳಿಸಿದಂತ ನಮಗೆ ಪ್ರಜಾಪ್ರಭುತ್ವ, ಸಂವಿಧಾನದ ರಕ್ಷಣೆ ಎಲ್ಲ ಸಮಾಜಕ್ಕೂ ಸಿಕ್ಕಿರೋದು ಅಂಬೇಡ್ಕರ್. ಅಂಬೇಡ್ಕರ್ ಅವ್ರ ಕಾನ್ಸ್ಟಿಟ್ಯೂಷನ್ ನಮಗೆ ಕೊಟ್ಟದಕ್ಕೆ ಇಡೀ ಪ್ರಪಂಚದಲ್ಲಿ ನಮಗೂ ಎಲ್ಲ, ನಾನು ಒಬ್ಬ ದೊಡ್ಡ ಹಿಂದೂ, ದೇವ್ರ ಮೇಲೆ ನಂಬಿಕೆ ಇರೋಲ್ಲ, ದಿಗ್ಭ್ರಮೆ ಉಂಟು ಮಾಡಿದೆ. ಈ ದೇಶ ಉಳಿಸಿದಂತ ನಮಗೆ ಪ್ರಜಾಪ್ರಭುತ್ವ, ಸಂವಿಧಾನದ ರಕ್ಷಣೆ ಎಲ್ಲ ಸಮಾಜಕ್ಕೂ ಸಿಕ್ಕಿರೋದು ಅಂಬೇಡ್ಕರ್ ಅವರಿಂದ.
ಮೊದಲಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಭಾರತೀಯ ಜನತಾ ಪಕ್ಷದ ಅಂತರಂಗದ ಅಭಿಪ್ರಾಯವನ್ನ ಬಹಿರಂಗವಾಗಿ ಧೈರ್ಯದಿಂದ ದೇಶದ ಮುಂದೆ ತೆರೆದಿಟ್ಟದ್ದಕ್ಕಾಗಿ ಮತ್ತು ಕೊನೆಗೂ ನಿಮ್ಮ ಜೀವಮಾನದಲ್ಲಿ ಒಂದು ಸತ್ಯವನ್ನಾದ್ರೂ ಹೇಳೋದಕ್ಕೆ ಅವರನ್ನ ನಾನು ಅಭಿನಂದಿಸ್ತೀನಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ಸಹ ಕೊಟ್ಟಿದ್ದಾರೆ. ಇನ್ನು ವಿಧಾನಸಭೆಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಪ್ರತಿಕ್ರಿಯೆಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತಹದ್ದು. ಇದರ ನಂತರ ಇಡೀ ದೇಶ ಬಿಜೆಪಿ ಮತ್ತು ಅದರ ನಾಯಕರ ವಿರುದ್ಧ ತಿರುಗಿ ಬಿದ್ದಾಗ ನಿರೀಕ್ಷೆಯಂತೆ ತಮ್ಮ ತಪ್ಪನ್ನ ತಿರುಚಲಾಗಿದೆ. ಅಂಬೇಡ್ಕರ್ ಅವರ ಬಗ್ಗೆ ನಮಗೆ ಗೌರವ ಇದೆ ಅಂತೆಲ್ಲ ಹೇಳಿ ಸ್ಪಷ್ಟೀಕರಣವನ್ನ ನೀಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಆತ್ಮೀಯ ಸ್ನೇಹಿತನ ರಕ್ಷಣೆಗೆ ಧಾವಿಸಿ ಉದ್ದನೆಯ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಇವೆಲ್ಲವನ್ನ ಕೂಡ ನಿರೀಕ್ಷೆ ಮಾಡುವಂತಹದ್ದು ಅಂತ ಕೂಡ ತಿಳಿಸಿದ್ರು. 1927ರ ಡಿಸೆಂಬರ್ 25ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಸಾರ್ವಜನಿಕವಾಗಿ ಸುಟ್ಟು ಹಾಕಿದ್ರು. ಆದ್ರ 22 ವರ್ಷಗಳ ನಂತರ ಅವರು ಹೊಸ ಸಂವಿಧಾನವನ್ನ ಹುಟ್ಟುಹಾಕಿದ್ರು ಎಂದಿದ್ದಾರೆ. ಇನ್ನು ಅಮಿತ್ ಶಾ ಅವರು ಆಡಿದಂತಹ ಮಾತುಗಳಲ್ಲಿ ಆಶ್ಚರ್ಯ ಪಡಬೇಕಾಗಿರುವಂತಹದ್ದು ಏನೂ ಇಲ್ಲ. ಬಿಜೆಪಿ ಮತ್ತು ಸಂಘ ಪರಿವಾರದ ನಾಯಕರ ಮನಸ್ಸಲ್ಲಿ ಏನಿತ್ತು ಅದು ಈಗ ಸದ್ಯ ಬಾಯಲ್ಲಿ ಬಂದ್ಬಿಟ್ಟಿದೆ. ಇದು ಶಾ ಅವರ ಬಾಯಿ ತಪ್ಪಿಂದ ಬಂದಿದ್ದಲ್ಲ ಎನ್ನುವುದಕ್ಕೆ ಇತಿಹಾಸವೇ ಸಾಕ್ಷಿಯಾಗಿದೆ. ಅಂಬೇಡ್ಕರ್ ಅವರನ್ನ ಇವರು ದ್ವೇಷಿಸೋದಕ್ಕೆ ಮುಖ್ಯ ಕಾರಣ ಅವರು ಕೊಟ್ಟು ಹೋಗಿರುವಂತಹ ಸಂವಿಧಾನ. ಈ ಲಿಖಿತ ಸಂವಿಧಾನ ಜಾರಿಗೆ ಬರುವವರೆಗೂ ನಮ್ಮಲ್ಲಿ ಜಾತಿ ಮತ್ತು ಲಿಂಗ ತಾರತಮ್ಯವನ್ನ ಶಾಸನವನ್ನಾಗಿ ಮಾಡಿರುವಂತಹ ಮನುಸ್ಮೃತಿ ಜಾರಿಯಲ್ಲಿತ್ತು. ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ಆಶಯ ಏನಿದೆ. ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಸಂವಿಧಾನವನ್ನ ಕೊಟ್ಟು ಹೋಗಿಲ್ಲ, ಅಲ್ಲಿವರೆಗೂ ಜಾರಿಯಲ್ಲಿದ್ದಂತಹ ಅಲಿಖಿತ ಸಂವಿಧಾನವಾದ ಮನುಸ್ಮೃತಿಯನ್ನ ಸುಟ್ಟು ಹೋಗಿದ್ದಾರೆ ಅಂತ ಕೂಡ ತಿಳಿಸಿದ್ರು.
Tumakuru Siddaganga ಮಠಕ್ಕೆ ವಿದ್ಯುತ್ ಬಿಲ್ ಪಾವತಿಸುವಂತೆ ಕೆಐಎಡಿಬಿ ನೀಡಿದಂತಹ ನೋಟಿಸ್ ಅನ್ನ ವಾಪಸ್ ಪಡಲಾಗುತ್ತೆ ಅಂತ ಹೇಳಿ ಸಚಿವ ಎಂಬಿ ಪಾಟೀಲ್ ಈ ಕುರಿತಂತೆ ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಸುವರ್ಣಸೌಧದಲ್ಲಿ ಮಾತನಾಡಿದಂತಹ ಅವರು, ನೀರಿನ ಬಿಲ್ ಅನ್ನ ಮನ್ನಾ ಮಾಡ್ತೀವಿ, ಅವರು ಬಳಸಿದ್ರೂ ಕೂಡ ಅದು ತಪ್ಪಲ್ಲ, ಸ್ವಾಮೀಜಿ ಜೊತೆಗೆ ಈ ಕುರಿತಂತೆ ನಾನು ಮಾತನಾಡ್ತೀನಿ, ನೀರ್ ಬಳಸಿಲ್ಲ ಅಂತ ಅಂದ್ರೆ ಆಯ್ತು, ಬಳಸಿದ್ರೂ ತಪ್ಪಲ್ಲ, ಮಠದವರು ಸ್ವಂತಕ್ಕೆ ನೀರನ್ನ ಬಳಸೋದಿಲ್ಲ, ಅವರು ಇನ್ ಮುಂದೆ ಬಳಸಿದ್ರು ಕೂಡ ತಪ್ಪಿಲ್ಲ. 10,000 ಮಕ್ಕಳಿಗೆ ಅನ್ನ ಶಿಕ್ಷಣವನ್ನ ಕೊಡ್ತಾರೆ, ಒಂದ್ ವೇಳೆ ನೀರನ್ನ ಬಳಸದೇ ಇದ್ರೂ ನೋಟಿಸ್ ಅನ್ನ ಕೊಟ್ರೆ ಅಧಿಕಾರಿಗಳ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ತೀನಿ ಅಂತ ಸಹ ತಿಳಿಸಿದ್ರು. ಇನ್ನು ಸಿದ್ಧಗಂಗಾ ಮಠದ ಬಳಿ ಕೆಐಎಡಿಬಿಗೆ ಸೇರಿದಂತಹ ಕೆರೆ ಇದೆ, ಆ ಕೆರೆಯಿಂದ ನೀರನ್ನ ಮಠದವರು ತೆಗೆದುಕೊಂಡಿದ್ರು, ಅದಕ್ಕೆ ಬಿಲ್ ಅನ್ನ ಕೊಡುವಂತೆ ನೋಟಿಸ್ ನೀಡಲಾಗಿತ್ತು. ಸಿದ್ಧಗಂಗಾ ಮಠವು ವಿಶ್ವಕ್ಕೆ ಮಾದರಿಯಾದಂತಹ ಮಠ ಇದಾಗಿದೆ. 10,000 ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ನೀಡ್ತಾ ಇದೆ. ಬಸವಣ್ಣ ಅವರ ತತ್ವದ ಅಡಿ ದಾಸೋಹವನ್ನ ಮಾಡ್ತಾ ಇರುವಂತಹ ಮಠ ಇದಾಗಿದೆ. ಮಠವು ನೀರನ್ನ ಪಡೆದುಕೊಂಡ್ರೂ ತಪ್ಪಿಲ್ಲ, ಇಲಾಖೆಯ ಮುಖ್ಯ ಅಭಿಯಂತಕರು ಹಾಗೆ ಮಠದ ಜೊತೆಗೆ ಈಗಾಗಲೇ ಮಾತನಾಡಿದ್ದಾರೆ ಅಂತ ತಿಳಿಸಿದ್ರು. ತುಮಕೂರು ತಾಲೂಕಿನ ಹೊನ್ನೇನಹಳ್ಳಿ ಕೆರೆಯಿಂದ ದೇವರಾಯಪಟ್ಟಣ ಕೆರೆಗೆ ನೀರು ಸರಬರಾಜಿನ ವಿದ್ಯುತ್ ಬಿಲ್ ಅನ್ನ ಪಾವತಿ ಮಾಡುವಂತೆ ಕೆಐಎಡಿಬಿ ಏಪ್ರಿಲ್ನಲ್ಲಿ ಸಿದ್ಧಗಂಗಾ ಮಠಕ್ಕೆ ನೋಟಿಸ್ ಅನ್ನ ಕಳುಹಿಸಿಕೊಟ್ಟಿತ್ತು. ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ತುಮಕೂರು ತಾಲೂಕು ಹೊನ್ನನಹಳ್ಳಿ ಕೆರೆಯಿಂದ ದೇವರಾಯನಪಟ್ಟಣ ಕೆರೆವರೆಗೂ ಪೈಪ್ಲೈನ್ ಕಾಮಗಾರಿ ಪೂರ್ಣಗೊಳಿಸಿ ಪ್ರಸಕ್ತ 2023-24ನೇ ಸಾಲಿನಲ್ಲಿ ಪೂರ್ಣ ಪ್ರಮಾಣದಲ್ಲಿ ನೀರನ್ನ ಕೂಡ ಈಗಾಗಲೇ ಹರಿಸಲಾಗಿದೆ. ಈ ಕೆರೆಯಿಂದ ನೀರನ್ನ ಸಿದ್ಧಗಂಗಾ ಮಠದ ದೈನಂದಿನ ಕೆಲಸ ಕಾರ್ಯಗಳಿಗೆ ಬಳಕೆ ಸಹ ಮಾಡಲಾಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಸಂಸತ್ ಆವರಣದಲ್ಲಿ ಆಡಳಿತಾರೂಢ ಎನ್ಡಿಎ ಹಾಗೂ ವಿಪಕ್ಷಗಳ ಪ್ರತಿಭಟನೆ ವೇಳೆಯಲ್ಲಿ ನಡೆದಂತಹ ತಳ್ಳಾಟ ನೂಕಾಟದ ಕುರಿತು ಪ್ರತಿಕ್ರಿಯೆ ನೀಡಿರುವಂತಹ ವಿಪಕ್ಷ ನಾಯಕ, ಕೇಂದ್ರ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಬಿಜೆಪಿಯ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅಧಿವೇಶನ ಪ್ರಾರಂಭ ಆಗೋದಕ್ಕೂ ಕೆಲವು ದಿನಗಳ ಮೊದಲು ಅದಾನಿ ವಿರುದ್ಧದ ಪ್ರಕರಣವು ಯುಎಸ್ನಲ್ಲಿ ಕಾಣಿಸಿಕೊಂಡಿತ್ತು. ಈ ವಿಷಯವನ್ನ ಹತ್ತಿಕ್ಕೋದಕ್ಕೆ BJP ಈ ಬಗ್ಗೆ ಚರ್ಚೆಯನ್ನ ತಪ್ಪಿಸೋದಕ್ಕೆ ಪ್ರಯತ್ನ ಮಾಡ್ತು. ಇದಾದ ನಂತರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಟೀಕೆ ಮಾಡಿದ್ರು. ಬಿಜೆಪಿಯ ಸಿದ್ಧಾಂತವು ಸಂವಿಧಾನ ವಿರೋಧಿ ಮತ್ತೆ ಅಂಬೇಡ್ಕರ್ ವಿರೋಧಿ ಅಂತ ನಾವು ಆರಂಭದಲ್ಲಿ ಹೇಳ್ತಾ ಇದ್ವಿ ಅಂತ ಹೇಳಿದ್ದಾರೆ. ಇನ್ನು ಅಂಬೇಡ್ಕರ್ ಕುರಿತು ಅಮಿತ್ ಶಾ ಹೇಳಿಕೆ ಮತ್ತೆ ಅಮೆರಿಕದ ನ್ಯಾಯಾಲಯದಲ್ಲಿ ಅದಾನಿ ವಿರುದ್ಧ ಚಾರ್ಜ್ ಶೀಟ್ ವಿವಾದದಿಂದ ಗಮನ ಬೇರೆಡೆ ಸೆಳೆಯುವಂತಹ ಬಿಜೆಪಿಯ ತಂತ್ರ ಇದಾಗಿದೆ ಅಂತ ಆರೋಪವನ್ನ ಮಾಡಿದ್ರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ರಾಹುಲ್ ಗಾಂಧಿ, ಎಲ್ಲಾ ಸಂಸದರು ಶಾಂತಿಯುತವಾಗಿ ಸಂಸತ್ ಭವನಕ್ಕೆ ಹೋಗ್ತಾ ಇದ್ರು. ಸಂಸತ್ ಭವನದ ಮೆಟ್ಟಿಲುಗಳ ಮೇಲೆ ನಿಂತಿದ್ದಂತಹ ಬಿಜೆಪಿ ಸಂಸದರು ನಮ್ಮನ್ನ ತಡೆದ್ರು. ನರೇಂದ್ರ ಮೋದಿಯವರ ಸ್ನೇಹಿತ ಅದಾನಿ ವಿರುದ್ಧ ಅಮೆರಿಕದ ನ್ಯಾಯಾಲಯದ ಕೇಸ್ ನಡೀತಾ ಇದೆ. ಮೋದಿ ಭಾರತವನ್ನ ಅದಾನಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಇದು ಈ ವಿವಾದಕ್ಕೆ ಪ್ರಮುಖ ಕಾರಣವಾಗಿದೆ. ಸಂಸತ್ತಲ್ಲಿ ಈ ಕುರಿತ ಚರ್ಚೆಗೆ ಬಿಜೆಪಿ ಸಿದ್ಧ ಇಲ್ಲ ಅಂತ ತಿಳಿಸಿದ್ದಾರೆ.
हुई पार्लियामेंट से कुछ दिन पहले अदानी जी का वो यूएस में केस आया और पूरे टाइम बीजेपी ने उस पर डिस्कशन रोकने की कोशिश की और बीजेपी की बेसिक स्ट्रैटेजी थी कि ये अदानी का जो मामला है इसकी कोई चर्चा ना हो, इसका कोई डिस्कशन ना हो, ये दब जाए। और शुरुआत में इन्होंने ये फुल टाइम इनका काम था, कभी कुछ डिस्ट्रैक्शन करते हैं, कभी कुछ डिस्ट्रैक्शन करते हैं। उसके बाद अमित शाह जी का बयान आता है और हम पहले से कह रहे हैं कि जो बीजेपी आरएसएस की सोच है, एंटी कॉन्स्टिट्यूशनल सोच है, एंटी अंबेडकर जी की सोच है और जो अंबेडकर जी की मेमोरी है, जो उनका कंट्रीब्यूशन है, उसको ये लोग मिटाना चाहते। शुरुआत हुई।
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಸುಟ್ಟಕಾರ್ನಹಟ್ಟಿ ಗ್ರಾಮದಲ್ಲಿ ತುರಕಳನಾಗಳದ ವೀರಗಲ್ಲು ಶಾಸನವನ್ನ ಸಂಶೋಧಕರು ಮತ್ತು ಇತಿಹಾಸ ಉಪನ್ಯಾಸಕರಾದ ಡಾಕ್ಟರ್ ತಿಪ್ಪೇಶ್ HM ಅವರು ಬೆಳಕಿಗೆ ತಂದಿದ್ದಾರೆ. ಸ್ಥಳೀಯವಾಗಿ ಕಲ್ಲಪ್ಪನ ಕುಟ್ರೆ ಅಂತ ಹೇಳಿ ಕರೆಯುವಂತಹ ಸ್ಥಳದ ಸ್ವಲ್ಪ ದೂರದಲ್ಲಿ ಸರ್ವೆ ನಂಬರ್ 87ರ ಪಾಳು ಜಮೀನಿನಲ್ಲಿ ನೆಲಕ್ಕೆ ಅನಾಥವಾಗಿ ಬಿದ್ದಿರುವಂತಹ ವೀರಗಲ್ಲನ್ನ ಅದೇ ಗ್ರಾಮದವರಾದ ಡಾಕ್ಟರ್ ಪ್ರಹ್ಲಾದ್ DM ಅವರು ಬಹುದಿನಗಳ ಹಿಂದೆ ಮಾಹಿತಿಯನ್ನ ನೀಡಿದ್ರು. ಆ ಮಾಹಿತಿಯ ಮೇರೆಗೆ ಡಿಸೆಂಬರ್ 15ರಂದು ಅಂದ್ರೆ ಭಾನುವಾರದಂದು ಗ್ರಾಮಕ್ಕೆ ಭೇಟಿಯನ್ನು ನೀಡಿದಂತಹ ಡಾಕ್ಟರ್ ತಿಪ್ಪೇಶ್ HM ಮತ್ತು ಡಾಕ್ಟರ್ ಮಂಜುನಾಥ್ KM ಅವರುಗಳು ಗ್ರಾಮದಲ್ಲಿ ಪರಿಶೀಲನೆಯನ್ನು ನಡೆಸಿ ಈ ತುರುಕಾಳಗಾಳದ ವೀರಗಲ್ಲು ಶಾಸನವನ್ನ ಶೋಧಿಸಿದ್ದಾರೆ. 3 ಹಂತದ ಫಲಕಗಳನ್ನ ಒಳಗೊಂಡಿರುವಂತಹ ತುರಕಾಳಗ ವೀರಗಲ್ಲು ಶಾಸನವು 2 ಮೀಟರ್ ಉದ್ದ, 1 ಮೀಟರ್ ಅಗಲವಾಗಿದ್ದು ಸ್ಥಳೀಯವಾಗಿ ಸಿಗುವಂತಹ ಕಾಣಶಿಲೆಯಲ್ಲಿ ಖಂಡಿಸಲಾಗಿದೆ.
ಈಗಾಗಲೇ ಕೆಳ ಹಂತದ ಫಲಕಗಳಲ್ಲಿ ವೀರನು ತುರುಹುಗಳ ರಕ್ಷಣೆಗಾಗಿ, ಕುರುಹುಗಳ ರಕ್ಷಣೆಗಾಗಿ ಶತ್ರುವಿನೊಂದಿಗೆ ಹೋರಾಡ್ತಾ ಇರುವಂತಹ ದೃಶ್ಯ ಕೂಡ ಇದೆ. ವೀರನು ಬಿಲ್ಲು ಬಾಣವನ್ನು ಹಿಡಿದು ಕುರುಹುಗಳು ಕದಿಯಲು ಬಂದಂತಹ ಸಂದರ್ಭದಲ್ಲಿ ಶತ್ರುವಿನ ವಿರುದ್ಧ ಪರಸ್ಪರ ಹೋರಾಟ ನಡೆಸ್ತಾ ಇರುವಂತಹ ಚಿತ್ರಣ ಇದೆ. ಇನ್ನು ಹೋರಾಟದಲ್ಲಿ ವೀರನ ದೇಹಕ್ಕೆ ಬಾಣಗಳು ನಟ್ಟಿದ್ದು ಅವನ ಹಿಂಭಾಗದಲ್ಲಿ ರಕ್ಷಣೆ ಪಡೆದಂತಹ ಲಕ್ಷಣಗಳಾಗಿರುವಂತಹ 8 ತುರುಹುಗಳು ಅಂದ್ರೆ ದನಗಳು ಶತ್ರುವಿನಿಂದ ಬಿಡುಗಡೆ ಹೊಂದಿ ಬೆದರಿಹಟ್ಟಿಯ ಕಡೆಗೆ ಓಡ್ತಾ ಇರೋದನ್ನ ಶಿಲ್ಪಿಯು ಸೊಗಸಾಗಿ ಚಿತ್ರಿಸಿದ್ದಾನೆ. ಮಧ್ಯದ ಫಲಕದಲ್ಲಿ ಹೋರಾಟದಲ್ಲಿ ಪ್ರಾಣತ್ಯಾಗ ಮಾಡಿದಂತಹ ವೀರನನ್ನ ಸ್ವರ್ಗಕ್ಕೆ ದೇವಕನ್ಯೆಯರು ಕೊಂಡೊಯ್ತಾ ಇರುವಂತಹ ಚಿತ್ರಣ ಕೂಡ ಇದೆ. ವೀರಗಲ್ಲಿನ ಅಗ್ರಭಾಗದ ಫಲಕದಲ್ಲಿ ಹೋರಾಟದಲ್ಲಿ ಮಡಿದಂತಹ ವೀರ ಮತ್ತು ಅವನ ಮಡದಿಯ ಮಧ್ಯದಲ್ಲಿ ಶಿವಲಿಂಗ ಹಾಗೆ ಮೇಲ್ತುದಿಯಲ್ಲಿ ಸೂರ್ಯ ಚಂದ್ರರನ್ನ ಸಂಕೇತಿಸಲಾಗಿದ್ದು ವೀರಶಿವ ಸಾಯುಜ್ಯ ಹೊಂದಿ ಕೈಲಾಸವಾಗಿರೋದರ ಸಂಕೇತವಾಗಿದೆ. ಒಟ್ಟಾರೆಯಾಗಿ ತಿರುಹುಗಳ ರಕ್ಷಣೆಗಾಗಿ ಶತ್ರುವಿನ ವಿರುದ್ಧ ಹೋರಾಡಿ ಮಡದಿಯ ವೀರನ ಪರಾಕ್ರಮ ಹಾಗೆ ಸತ್ಯ ತ್ಯಾಗ ಬಲಿದಾನದ ಜ್ಞಾಪಕಾರ್ಥವಾಗಿ ತಿರುಗೋಳ್ ವೀರಗಲ್ಲು ಶಾಸನವನ್ನು ಹಾಕಿಸಲಾಗಿದೆ. ಸಂಶೋಧಕರು ಮತ್ತು ಶಂಕರ್ ಆನಂದ್ ಸಿಂಗ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಇತಿಹಾಸ ಉಪನ್ಯಾಸಕರು, ತುಂಗಭದ್ರಾ ದಿನಪತ್ರಿಕೆ ವರದಿಗಾರರು ಆಗಿರುವಂತಹ ಡಾಕ್ಟರ್ ತಿಪ್ಪೇಶ್ HM ಅವರು ವೀರಗಲ್ಲಿನ ಮಧ್ಯದ ಪಟ್ಟಿಯ ಮೇಲೆ ಮತ್ತು ಕೆಳಗೆ ಇರುವಂತಹ ಲಿಪಿ ಮತ್ತು ಶಿಲ್ಪದ ಲಕ್ಷಣಗಳಿಂದ ಇದು ಕ್ರಿಸ್ತಶಕ 13ನೇ ಶತಮಾನದ ಅಂತ್ಯಕಾಲಕ್ಕೆ ಸೇರಿರುವಂತಹ ತಿರುಕಾಳಗದ ವೀರಗಲ್ಲು ಶಾಸನ ಇದಾಗಿದೆ. ಈ ತಿರುಗೋಳ್ ವೀರಗಲ್ಲಿನಲ್ಲಿರುವಂತಹ ಲಿಪಿ ಮತ್ತು ಅದು ಒಳಗೊಂಡಿರುವಂತಹ ಐತಿಹಾಸಿಕ ಮಹತ್ವವನ್ನ ಅರಿಯುವುದಕ್ಕೆ ತಜ್ಞರ ಸಹಕಾರದೊಂದಿಗೆ ಸೂಕ್ತ ಮತ್ತು ಹೆಚ್ಚಿನ ಅಧ್ಯಯನ ಕೈಗೊಳ್ಳಲಾಗಿದೆ ಅಂತ ಮಾಹಿತಿನ ಹಂಚಿಕೊಂಡ್ರು. ಈ ಶಾಸನ ಶೋಧನೆಗೆ ಸ್ಥಳೀಯರಾದಂತಹ ಡಾಕ್ಟರ್ ಸೂರಪ್ಪ, ಡಾಕ್ಟರ್ ಸುರೇಶ್ ಮತ್ತು ತಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸುಟ್ಟಕಾರ್ನಹಟ್ಟಿಯ ಗ್ರಾಮದ ಮುಖಂಡರಾದಂತಹ ಕಾಟಯ್ಯನವರು ಸಹಕಾರ ನೀಡೋದರ ಜೊತೆಗೆ ಈ ತಿರುಗೋಳ್ ವೀರಗಲ್ಲು ಸ್ಥಳೀಯ ಮಟ್ಟದಲ್ಲಿ ಸಂರಕ್ಷಣೆ ಮಾಡ್ತೀವಿ ಅಂತ ಕೂಡ ತಿಳಿಸಿದ್ದಾರೆ. ಈಗ ಬ್ರೇಕ್ನ ಬಳಿಕ ಮಯೂರ ಅಗ್ರವಾರ್ತೆ ಮತ್ತೆ ಮುಂದುವರಿಯುತ್ತೆ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡೋದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura News.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura News ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura News.
La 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 la.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura News ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura News ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ರಾತ್ರಿ ಇಡೀ ಸಿಟಿ ರವಿ ಜೊತೆ ಇದ್ದಂತಹ ಎಂಎಲ್ಸಿ ಕೇಶವ್ ಪ್ರಸಾದ್ ಅವರನ್ನ ಪೊಲೀಸರು ಬೇರ್ಪಡಿಸಿದ್ದಾರೆ ಅಂತ ಹೇಳಿ ಮಾಹಿತಿ ತಿಳಿದು ಬಂದಿದೆ. ಹಿರೇಬಾಗೇವಾಡಿಯಿಂದ ಬೆಂಗಳೂರಿಗೆ ಕರೆದೊಯ್ಯೋದಾಗಿ ಹೇಳಿ ಮೂರ್ನಾಲ್ಕು ಜಿಲ್ಲೆ ಪೊಲೀಸರು ಈಗಾಗಲೇ ಸುತ್ತಿಸ್ತಾ ಇದ್ದಾರೆ. ಇದರ ನಂತರ ಎಂಎಲ್ಸಿ ಕೇಶವ್ ಪ್ರಸಾದ್ ಹೇಳಿಕೆನ ಸಹ ಕೊಟ್ಟರು. ಲೋಕಾಪುರದ ಬಳಿ ಎಂಎಲ್ಸಿ ಕೇಶವ್ ಪ್ರಸಾದ್ ಬಿಟ್ಟು ಹೋಗಿದ್ದಾರೆ. ನಾನು ರಾತ್ರಿ ಹಿರೇಬಾಗೇವಾಡಿಯಿಂದ ಸಿಟಿ ರವಿ ಅವ್ರ ಜೊತೆ ಇದ್ದೆ ಅಂತ ಎಂಎಲ್ಸಿ ಕೇಶವ್ ಪ್ರಸಾದ್ ಹೇಳಿದ್ದಾರೆ. ಅಲ್ಲಿಂದ ಬೆಂಗಳೂರಿಗೆ ಕರೆದೊಯ್ತೀವಿ ಅಂತ ಪೊಲೀಸರು ಹೇಳಿದ್ರು. ಆದ್ರೆ ಹಾಗ್ ಮಾಡದೆ ಬೆಳಗಾವಿ ಜಿಲ್ಲೆಯ ಅಕ್ಕಪಕ್ಕದ ಬಾಗಲಕೋಟೆ, ವಿಜಯಪುರ ಸೇರಿದಂತೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಓಡಾಡಿಸಿದ್ರು ಅಂತ ತಿಳಿಸಿದ್ದಾರೆ. ಕೊನೆಗೆ ಲೋಕಾಪುರ ಯರಗಟ್ಟಿ ಮಾರ್ಗದ ಮಧ್ಯೆ ನನ್ನನ್ನ ಬೇರ್ಪಡಿಸಿ ಹೋದ್ರು. ಅತ್ಯಂತ ದೊಡ್ಡ ಪೊಲೀಸ್ ಫೋರ್ಸ್ ಅಲ್ಲಿತ್ತು. ರವಿ ಕೊಲೆಗಡುಕರಲ್ಲ, ಭಯೋತ್ಪಾದಕರು ಅಲ್ಲ, ಅವರ ಬಳಿ ಬಾಂಬ್ ಗನ್ ಸಿಕ್ಕಿಲ್ಲ. ಈ ಪ್ರಕರಣದಿಂದ ಕರ್ನಾಟಕ ತಲೆ ತಗ್ಗಿಸುವಂತಾಗಿದೆ. ಸರ್ಕಾರ ತಕ್ಷಣ ಕ್ಷಮೆಯನ್ನ ಯಾಚಿಸಬೇಕು ಅಂತ ತಿಳಿಸಿದ್ದಾರೆ. ಇಷ್ಟಕ್ಕೆಲ್ಲ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕಾರಣ ಅಂತ ಕೂಡ ಹೇಳಿದ್ರು.
ರಾಜ್ಯದಲ್ಲಿ ಒಂದು ಗೂಂಡಾ ರಾಜ್ಯ ನಡೀತಾ ಇದೆ. ಅಂದ್ರೆ ರಾಜ್ಯಭಾರ ಮಾಡ್ತಾ ಇರುವಂಥವ್ರಿಗೆ ಹೇಗೆ ರಾಜ್ಯಭಾರ ಮಾಡಬೇಕು, ಜನಪ್ರತಿನಿಧಿಗಳನ್ನ ಹೇಗೆ ನಡೆಸ್ಕೋಬೇಕು ಅನ್ನುವಂಥದ್ರ ಬಗ್ಗೆ ಕಿಂಚಿತ್ತೂ ಗಮನ ಇಲ್ಲ. ಸದನದ ಒಳಗಡೆ ನಡೆದಂತ ಘಟನೆಯನ್ನೇ ಇಟ್ಕೊಂಡು ಇವರು ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಸಿಟಿ ರವಿಯವರ ಬೆಳವಣಿಗೆಯನ್ನ ಸಹಿಸಲಾರದೆ ಅವರನ್ನ ರಾಜಕೀಯವಾಗಿ ಮುಗಿಸ್ಬಿಡ್ಬೇಕು ಅನ್ನುವಂಥ ಒಂದು ಷಡ್ಯಂತ್ರದ ಭಾಗ ಆಗಿದೆ ಇದು. ಹಾಗಾಗಿ ಘಟನೆ ನಡೆದ ನಂತರ ಅದಕ್ಕೆ ಸ್ಪಷ್ಟನೆಯನ್ನ ನಮ್ಮ ಮೇಲ್ಮನೆಯ ಬಸವರಾಜ ಹೊರಟ್ಟಿಯವರು, ಮಾನ್ಯ ಸಭಾಪತಿಗಳು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇನ್ನೂ ಅದು ಚಾಲನೆಯಲ್ಲಿದೆ. ನಿನ್ನೆ ರಾತ್ರಿಯ ತನಕ ನಾವೆಲ್ಲರೂ ಕೂಡ ಮಾನ್ಯ ಸಭಾಪತಿಗಳ ಒಂದು ವೀಕ್ಷಣೆಯಲ್ಲೇ ಇರುವಂಥವ್ರು, ಅದನ್ನೂ ಕೂಡ ಗಮನಕ್ಕೆ ತಗೊಳ್ಳದೇನೆ ಅವರು ಸಂಜೆ ನಾವು ಪ್ರತಿಭಟನೆ ಮಾಡಿದ್ಮೇಲೆ ಸಿಟಿ ರವಿ ಅವ್ರನ್ನ ನಮ್ಮೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡ್ಕೊಂಡು ಹೋದ್ರು. ಕರ್ನಾಟಕ ರಾಜ್ಯದಲ್ಲಿ ಒಂದು ಗೂಂಡಾ ರಾಜ್ಯ ನಡೀತಾ ಇದೆ. ಅಂದ್ರೆ ರಾಜ್ಯಭಾರ ಮಾಡ್ತಾ ಇರುವಂಥವ್ರಿಗೆ ಹೇಗೆ ರಾಜ್ಯಭಾರ ಮಾಡಬೇಕು, ಜನಪ್ರತಿನಿಧಿಗಳನ್ನ ಹೇಗೆ ನಡೆಸ್ಕೋಬೇಕು ಅನ್ನುವಂಥದ್ರ ಬಗ್ಗೆ ಕಿಂಚಿತ್ತೂ ಗಮನ ಇಲ್ಲ. ಸದನದ ಒಳಗಡೆ ನಡೆದಂತ ಘಟನೆಯನ್ನೇ ಇಟ್ಕೊಂಡು ಇವರು ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಸಿಟಿ ರವಿಯವರ ಬೆಳವಣಿಗೆಯನ್ನ ಸಹಿಸಲಾರದೆ ಅವರನ್ನ ರಾಜಕೀಯವಾಗಿ ಮುಗಿಸ್ಬಿಡ್ಬೇಕು ಅನ್ನುವಂಥ ಒಂದು ಷಡ್ಯಂತ್ರದ ಭಾಗ ಆಗಿದೆ ಇದು. ಹಾಗಾಗಿ ಘಟನೆ ನಡೆದ ನಂತರ ಅದಕ್ಕೆ ಸ್ಪಷ್ಟನೆಯನ್ನ ನಮ್ಮ ಮೇಲ್ಮನೆಯ ಬಸವರಾಜ ಹೊರಟ್ಟಿಯವರು, ಮಾನ್ಯ ಸಭಾಪತಿಗಳು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇನ್ನೂ ಅದು.
ಬೆಳಗಾವಿಯ ಅಧಿವೇಶನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ವೇಶ್ಯೆ ಎಂಬಂತಹ ಪದ ಏನಿದೆ ಅದು ಆಕ್ಷೇಪಾರ್ಹ ಪದ ಬಳಕೆ ಮಾಡಿದಂತಹ ಸಿಟಿ ರವಿ ಅವರಿಗೆ ಇದೀಗ ಸಂಕಷ್ಟ ಎದುರಾಗಿದೆ. ಪರಿಷತ್ ಸಭಾಂಗಣದ ಹೊರಗೆ ಹೋದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಹಲ್ಲೆಯನ್ನ ಮಾಡ್ತಾರೆ. ಇನ್ನು ಪರಿಷತ್ನ ಒಳಗ್ ಬಂದ್ರೆ ಕಾಂಗ್ರೆಸ್ ಸದಸ್ಯರು ನಿನ್ಗೆ ತಾಯಿ ತಂಗಿ ಹೆಂಡತಿ ಇಲ್ವೇನೋ ಅಂತ ಹೇಳಿ ಬಾಯಿಗೆ ಬಂದಂತೆ ಬೈದು ಮುತ್ತಿಗೆಯನ್ನ ಹಾಕೋದಕ್ಕೆ ಮುಂದಾಗಿದ್ದಾರೆ. ಪರಿಷತ್ ಸಭಾಂಗಣದ ಒಳಗಿದ್ರು ಸಿಟಿ ರವಿ ಮಾರ್ಷಲ್ಗಳ ಕಾವಲಿನಲ್ಲಿ ನಿಂತ್ಕೊಂಡಿದ್ದಾರೆ. ಇನ್ನು ಬೆಳಗಾವಿಯ ಸುವರ್ಣಸೌಧದಲ್ಲಿ ಅಧಿವೇಶನದ ಮುಕ್ತಾಯಕ್ಕೂ ಒಂದು ದಿನ ಇರುವ ಮೊದಲು ಭಾರಿ ಹೈಡ್ರಾಮಾ ಕೂಡ ಶುರುವಾಗಿದೆ. ವಿಧಾನ ಪರಿಷತ್ ಆವರಣದಲ್ಲಿ ಬೆಳಗ್ಗೆ ಬಿಜೆಪಿ ಹಾಗೆ ಕಾಂಗ್ರೆಸ್ ಸದಸ್ಯರು ಅಮಿತ್ ಶಾ ಅವರು ಅಂಬೇಡ್ಕರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಿರೋದ್ರ ಬಗ್ಗೆ ಪರ ವಿರೋಧವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಈ ವೇಳೆ ಮಾತಿಗೆ ಮಾತು ಬೆಳೆದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಿಟಿ ರವಿ ಅವರಿಗೆ ನೀನು ಕೊಲೆಗಡಕ ಅಂತ ಹೇಳಿದ್ರು. ಆದ್ರೆ ಆ ವೇಳೆ ಅದನ್ನ ಸಹಿಸಿಕೊಳ್ಳದಂತಹ ಸಿಟಿ ರವಿ ನೀನೊಬ್ಬ ಪ್ರಾಸ್ಟಿಟ್ಯೂಟ್ ಎಂಬಂತಹ ಪದವನ್ನ ಬಳಕೆ ಮಾಡಿದ್ರಂತೆ. ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಕೇಳಿಸ್ಕೊಂಡಿಲ್ಲ, ಆದ್ರೆ ಇತರೆ ಕಾಂಗ್ರೆಸ್ ಸದಸ್ಯರು ಕೇಳಿಸ್ಕೊಂಡು ಅವ್ರಿಗೆ ಹೇಳಿದ್ದಾರೆ. ಇದಾದ ನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಪರಿಷತ್ ಸಭಾಂಗಣದಿಂದ ಅಳುತ್ತಲೇ ಹೊರಗೆ ಹೋಗಿದ್ದಾರೆ. ಸಭಾಪತಿ ಬಸವರಾಜ್ ಹೊರಟ್ಟಿ ಅವರು ತಮ್ಮ ಕೊಠಡಿಗೆ ತೆರಳಿದಂತಹ ವೇಳೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ದೂರನ್ನ ನೀಡಿದ್ದಾರೆ. ಆದ್ರೆ ಇತ್ತ ಸಿಟಿ ರವಿ ಅವರು ನಾನು ಅಂತಹ ಪದವನ್ನೇ ಬಳಕೆ ಮಾಡಿಲ್ಲ ಇದ್ದಾರೆ. ಇದ್ರ ಬಗ್ಗೆ ಪರಿಶೀಲನೆ ಮಾಡುವುದಕ್ಕೆ ಸಭಾಂಗಣದ ವಿಡಿಯೋ ಹಾಗೆ ಆಡಿಯೋ ಪರಿಶೀಲನೆ ಮಾಡುವಂತೆ ಸಭಾಪತಿ ಸೂಚನೆಯನ್ನ ನೀಡಿದ್ದಾರೆ. ಇದಾದ ನಂತರ ಮಧ್ಯಾಹ್ನದ ಊಟಕ್ಕೆ ಹೋಗಿದ್ದಾರೆ. ಮಧ್ಯಾಹ್ನ ಊಟ ಮಾಡಿಕೊಂಡು ವಾಪಸ್ ಬರುವಾಗ ಸಿಟಿ ರವಿ ಮೇಲೆ ಹಲ್ಲೆಯನ್ನ ಮಾಡೋದಕ್ಕೆ ಯತ್ನ ಕೂಡ ನಡೆದಿದೆ. ಆದ್ರೆ ಅಲ್ಲಿ ಪೊಲೀಸರು ಮತ್ತು ಭದ್ರತಾ ಸಿಬ್ಬಂದಿ ಅವರನ್ನ ರಕ್ಷಣೆ ಮಾಡಿದ್ದಾರೆ. ರಾಜ್ಯಸಭಾ ಅಧ್ಯಕ್ಷ ಜಗದೀಶ್ ಧನ್ಕರ್ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಮಂಡಿಸೋದಕ್ಕೆ ಪ್ರತಿಪಕ್ಷಗಳು ನೀಡಿದಂತಹ ನೋಟಿಸ್ ಅನ್ನ ರಾಜ್ಯಸಭಾ ಉಪಸಭಾಪತಿ ಹರಿವಂಶ ತಳ್ಳಿ ಹಾಕಿದ್ದು, ಉಪರಾಷ್ಟ್ರಪತಿಯನ್ನ ಕೆಟ್ಟದಾಗಿ ಬಿಂಬಿಸೋದಕ್ಕೆ ಮತ್ತು ಪ್ರಚಾರವನ್ನ ಪಡೆಯೋದಕ್ಕೆ ತರಾತುರಿಯಲ್ಲಿ ರಚಿಸಲಾಗಿದೆ ಅಂತ ವಾದಿಸಿದ್ರು. ಸ್ವತಂತ್ರ ಭಾರತದಲ್ಲಿ ಮೇಲ್ಮನೆಯ ಅಧ್ಯಕ್ಷರನ್ನ ತೆಗೆದುಹಾಕುವ ಮೊದಲು ಪ್ರಯತ್ನ ಇದಾಗಿತ್ತು. 3 ಪುಟಗಳ ತೀರ್ಪಿನಲ್ಲಿ ಹರಿವಂಶ್ ನೋಟಿಸ್ ಸಾಂದರ್ಭಿಕ ಮತ್ತು ದುರುದ್ದೇಶಪೂರಿತ ಅಂತ ಹೇಳಿದ್ರು. ಸಂಸತ್ ಮತ್ತು ಅದರ ಸದಸ್ಯರ ಪ್ರತಿಷ್ಠೆಗೆ ಕಳವಳಕಾರಿಯಾಗಿ ನೋಟಿಸ್ ಅನ್ನ ಹಾಲಿ ಉಪರಾಷ್ಟ್ರಪತಿಯನ್ನ ಕೆಟ್ಟದಾಗಿ ಬಿಂಬಿಸುವಂತಹ ಪ್ರತಿಪಾದನೆಗಳಿಂದ ತುಂಬಿದೆ. ಅವರು ಆಗಸ್ಟ್ 2022ರಲ್ಲಿ ಅಧಿಕಾರ ವಹಿಸಿಕೊಂಡ ಸಮಯದಿಂದ ನಡೆದಂತಹ ಘಟನೆಗಳನ್ನ ಪ್ರತಿಪಾದಿಸುತ್ತದೆ ಅಂತ ರಾಜ್ಯಸಭಾ ಪ್ರಧಾನ ಕಾರ್ಯದರ್ಶಿ PC Modi ಅವರು ಸದನದಲ್ಲಿ ಮಂಡಿಸಿದಂತಹ ತೀರ್ಪಿನಲ್ಲಿ ತಿಳಿಸಲಾಗಿದೆ. ಇನ್ನು ಡಿಸೆಂಬರ್ 10ರಂದು ಸುಮಾರು 60 ಬಿಜೆಪಿ ಸಂಸದರು ಧನ್ಕರ್ ಅವರನ್ನ ತೆಗೆದುಹಾಕುವಂತಹ ನಿರ್ಣಯಕ್ಕಾಗಿ ನೋಟಿಸ್ ಅನ್ನ ಸಲ್ಲಿಸಿದ್ರು. ಅವರ ಅಧಿಕಾರ ಅವಧಿಯು ಪ್ರತಿಪಕ್ಷಗಳಿಗೆ ಸೇರಿದಂತಹ ಸದಸ್ಯರಿಗೆ ಸ್ಪಷ್ಟವಾಗಿ ಪಕ್ಷಪಾತ ಮತ್ತು ಅನ್ಯಾಯದ ರೀತಿಯಲ್ಲಿ ವರ್ತಿಸಿದಂತಹ ನಿದರ್ಶನಗಳಿಂದ ತುಂಬಿದೆ ಅಂತ ಆರೋಪವನ್ನ ಮಾಡಿದ್ರು. ಉಪರಾಷ್ಟ್ರಪತಿಗಳ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಮಂಡಿಸುವಂತಹ ಉದ್ದೇಶದಿಂದ ಸಂವಿಧಾನ 67B ವಿಧಿಯಡಿಯಲ್ಲಿ ಯಾವುದೇ ನಿರ್ದಿಷ್ಟ ಪ್ರಾಧಿಕಾರವನ್ನ ಉದ್ದೇಶಿಸಿದಂತಹ ನೋಟಿಸ್ ಅನ್ನ ಪರಿಗಣಿಸುವಂತೆ ಕೋರಲಾಗಿದೆ ಅಂತ ಉಪಸಭಾಪತಿ ತಮ್ಮ ತೀರ್ಪಿನಲ್ಲಿ ತಿಳಿಸಿದ್ದಾರೆ. ರಷ್ಯಾವು 2022ರ ಫೆಬ್ರವರಿಯ ಒಳಗೆ ಉಕ್ರೇನ್ನಲ್ಲಿ ವಿಶೇಷ ಮಿಲಿಟರಿ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಬೇಕಾಗಿತ್ತು ಮತ್ತು ಅದಕ್ಕಾಗಿ ಉತ್ತಮವಾಗಿ ಸಿದ್ಧವಾಗಿರಬೇಕು ಅಂತ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ನಿನ್ನೆಷ್ಟೇ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. 2022ರ ಆರಂಭಕ್ಕೆ ಹಿಂತಿರುಗಿ ಏನನ್ನಾದರೂ ಬದಲಾಯಿಸುವುದಕ್ಕೆ ಸಾಧ್ಯವಾದರೆ ನೀವು ವಿಭಿನ್ನವಾಗಿ ಏನನ್ನಾದರೂ ಮಾಡಬಹುದೇ ಅಂತ ಕೇಳಿದಂತಹ ನಂತರ ಪುಟಿನ್ ಈ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸಂಘರ್ಷವು ಅವರನ್ನ ಹೇಗೆ ಬದಲಾಯಿಸಿದೆ ಅಂತ ಕೇಳಿದಾಗ ಪುಟಿನ್ ಅವರು ಈಗ ಕಡಿಮೆ ತಮಾಷೆಯನ್ನ ಮಾಡಿದ್ದೇನೆ ಮತ್ತು ನಗುವನ್ನ ಬಹುತೇಕ ನಿಲ್ಲಿಸಿದ್ದೀನಿ ಅಂತ ಕೂಡ ಹೇಳಿದ್ರು. ಇನ್ನು ರಷ್ಯಾ ಯಾವುದೇ ವಿಶೇಷ ಸಿದ್ಧತೆ ಇಲ್ಲದೆ ಅಭಿಯಾನವನ್ನ ಪ್ರಾರಂಭ ಮಾಡೋದಕ್ಕೆ ಮುಂದಾಯಿತು. ಯಾಕಂತಂದ್ರೆ ಪರಿಸ್ಥಿತಿ ಮತ್ತಷ್ಟು ಹದಗೆಡೋದನ್ನ ಕಾದು ನೋಡೋದು ಅಸಾಧ್ಯ ಅಂತ ಪುಟಿನ್ ಹೇಳಿದ್ರು. ಇದಾಗಿತ್ತು ಇವತ್ತಿನ ಮಯೂರ ಅಗ್ರವಾರ್ತೆ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.